ನನ್ನ ಗಂಡಗ್ರಿ ಗೋಬಿ ಮಂಚೂರಿ ತಿನ್ಬೇಕನ್ಸತೈತಿ, ಆದ್ರ ಅದು ಹೆಲ್ದಿ ವರ್ಷನ್ ಆಗಿರ್ಬೇಕು. ಹಂಗಾದ್ರ ಹೆಂಗೆ ಮಾಡೋದಂತ ನೋಡೋಣ ಬರ್ತೀರೇನ?
ನಮ್ಮ ಅವ್ವಗ್ರಿ ಇತ್ತೀಚೆಗೆ ಪ್ರೀ ಡಯಾಬಿಟಿಕ್ ಅಟ್ಯಾಕ್ ಆಗೈತಿ. ನಮ್ಮ ಅವ್ವಗೆ ನಾ ಹೇಳೋದೇನಂತಂದ್ರೆ, ಬೇ ಅವ್ವ, ವಾಕ್ ಮಾಡ, ಚಂದಗ ಡಯಟಲ್ಲಿ ಪತ್ತೆ ಇರಂತ. ನಮ್ಮವ್ವ ಅದಕ್ಕೆ ಏನು ಹೇಳ್ತಾರೆ ಗೊತ್ತೈತೇನ್ರಿ? ನನಗೆ ನಡ್ಯಾಕೆ ಆಕೈತಿ, ಆದ್ರೆ ಏನು ಮಾಡಲಿ, ದೂರ ತಗ ಹೋಗ್ಬೇಕಂದ್ರೆ ಹೆದರಿಕೆ ಆಕೈತಿ, ಯಾರಾದರೂ ಒಬ್ಬರು ಬೇಕಾಕೈತಿ ನನಗೆ. ನಮ್ಮ ಅವ್ವಗ್ರಿ ಇವಾಗ 49 ವಯಸ್ಸು, ಇವಾಗ 60ಕ್ಕೆ 70ಕ್ಕೆ ಆಡ್ದಂಗೆ ಆಡ್ತಾರೆ. ನಾ ನಮ್ಮ ಅವ್ಗೆ ಒಂದು ಮಾತು ಹೇಳೋದೇನಂತಂದ್ರೆ, ಹುಟ್ಟದಾಗೂ ಒಬ್ರು, ಹೋಗ್ಬೇಕಾದ್ರೂ ಒಬ್ರು, ಇದ್ರ ನಡುವೆ ಯಾರು ಬರ್ತಾರೆ ಬೇ ಅವ್ವ? ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು. ಇಲ್ಲಿ ಯಾರೂ ಬಂದು ನಮ್ಮ ಆರೋಗ್ಯನ ಸರಿ ಮಾಡಕ್ಕೆ ನಿಲ್ಲಲ್ಲ. ನೀ ದವಾಖಾನಿಗೆ ಹೋದಾಗ ನಿಂಗೆ ಗುಳ್ಗೆ ಕೊಟ್ಟು ಸಮಾಧಾನ ಮಾಡಿ ಕಳಿಸ್ತಾರೆ ಹೊರತಾಗಿ ನಿನ್ನ ಎಬ್ಬಿಸಿ ವಾಕ್ ಮಾಡಿಸ್ತೀನಿ ತಡಿ ಅಂತೇಳಿ ಯಾವ ಡಾಕ್ಟ್ರು ಹೇಳಲ್ಲ. ನಮ್ಮ ಜೀವನ ಸರಿ ಮಾಡ್ಕೋಬೇಕಂದ್ರೆ ಮೊದಲು ನಾವು ಊಟದಾಗ ಪಥ್ಯ ಮಾಡ್ಬೇಕು. ಆಮೇಲೆ ನಮ್ಮ ದೇಹಕ್ಕೆ ದಿಢೀರಂತ ಒಂದು ಎಕ್ಸಸೈಸ್ ಮತ್ತು ವಾಕ್ ಕೊಡ್ಬೇಕು. ಇದೆಲ್ಲ ನಾವು ಮಾಡಿಲ್ಲ ಅಂತಂದ್ರೆ ನಮ್ಮ ಜೀವನ ನರಕ ಆಕೈತಿ. ಇದಕ್ಕೋಸ್ಕರ ನಮ್ಮ ಜೀವನ ನರಕ ಆಗಬಾರ್ದಂತಂದ್ರೆ, ದವಾಖಾನಿ ದವಾಖಾನಿ ಹೋಗ್ಬಾರ್ದು ಅಂತಂದ್ರೆ ದಯವಿಟ್ಟು ಆದಷ್ಟು ಪಥ್ಯ ಜೀವನ ನಡೆಸ್ರಿ.